ಕೌಂಟರ್ ಮೇಲೆ ಬೇಕು ಅದೊಂದು ರೀತಿಯಲ್ಲಿ ಕೊಲೆ ಮೇನ್ ಸ್ಟ್ರೀಮ್ ಗೆ ತರಬಹುದಿತ್ತು ಅವರು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಎನ್ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ ನೋಡಿ ಅವರು ನನಗೆ ಬಂದಿರುವಂತ ಮಾಹಿತಿ ಸಬ್ಜೆಕ್ಟ್ ಕರೆಕ್ಷನ್ ಯಾಕಂದ್ರೆ ನೇರವಾಗಿ ನನಗೆ ಹ್ಯಾಂಡ್ ಬರೋವರೆಗೂ ನಾನು ಅವ್ರು ಹೇಳಿದ್ದನ್ನ ಹೇಳ್ಬೇಕು ಅಷ್ಟೇ ಅವನು ಇವಾಗ ಕ್ಯಾರಿಂಗ್ ಡೆಡ್ಲಿ ಬರ್ತಾನೆ ಆಟೋಮ್ಯಾಟಿಕ್ ಮಿಷಿನ್ ಬಂದ್ ಮಾಡಿ ಏನಾದರೂ ಶೂಟ್ ಮಾಡ್ತೇವೆ ನಮ್ಮವ್ರಿಗೆಲ್ಲ ಫೈರ್ ಮಾಡೋದು ಅದರಿಂದ ಫಸ್ಟ್ ಅಲ್ಲಿ ಅವರು ಮಾಡಿದ್ದಾರೆ ಅಂತ ಹೇಳಿ ಅದರಿಂದ ಅನುಮಾನ ವ್ಯಕ್ತಪಡಿಸೋ ಅರವತ್ತಕ್ಕೂ ಹೆಚ್ಚು ಕೇಸ್ಗಳಿದೆ ಅವರು ಮತ್ತು ಇನ್ಕ್ಲೂಡಿಂಗ್ ಮರ್ಡರ್ ಅದೆಲ್ಲ ಇದ್ದಾಗ ಯಾರು ಚಾನ್ಸಸ್ ತಗೊಳಕ್ಕೆ ಕಷ್ಟ ಆಗುತ್ತೆ ಅದರಿಂದ ಎನ್ಕೌಂಟರ್ ಮಾಡಬೇಕಾಗಿದೆ ಹೇಳಿಲ್ಲ ಫರ್ದರ್ ಡೀಟೇಲ್ಸು ನಾನು ಅವರೆಲ್ಲ ಬಂದು ಐಟಿ ಗಲ್ಲಿ ಡಿಪಾರ್ಟ್ಮೆಂಟಿಂದ ಬಂದ ಮೇಲೆ ನಾನು ಶೇರ್ ಮಾಡ್ಕೊಡ್ತೀನಿ ನಮಗೆ ಒಂದು ಮಾತು ಸರ್ಕಾರ ನಮಗೆ ಬಂದ ಮೇಲೆ ನಕ್ಷಲ ಆ್ಯಕ್ಟಿವಿಟಿ ಜಾಸ್ತಿ ಆಯಿತು ಅಂತ ಹೇಳಿ ನಾನು ಸುನಿಲ್ ಕುಮಾರ್ ಅವರು ಏರಿಯಾ ಅವ್ರದೇ ಏರಿಯಾ ಯಾರ ಕಡೆ ಹೆಡ್ ಏರಿಯಾದೆಲ್ಲ ಅವ್ರದೇ ಏರಿಯಾಕ್ಕೆ ಬರುತ್ತೆ ಎ ಎನ್ ಎಫ್ ಅಲ್ಲೇ ಹೆಡ್ ನಮ್ಮ ಎ ಎನ್ ಎಫ್ ನಮ್ಮ ಇಂಟರ್ನ್ಯಾಕ್ಷನಲ್ ಪ್ಲೇಸಲ್ಲಿ ಲ್ಲೇ ಹೆಡ್ ಕ್ವಾರ್ಟರ್ಸ್ ಕರ್ಕಳದಲ್ಲೇ ಅವು ಸತತವಾಗಿ ಅವಾಗ್ಲೂ ಕೂಡ ಒಂದು ನಿಗಾ ಇಟ್ಕೊಂಡೇ ಬರ್ತಾ ಇದ್ದೀವಿ ಇಲ್ಲಿವರೆಗೂ ಇರ್ಲಿಲ್ಲ ಮೊನ್ನೆ ತಾನೇ ಹೋದ ಹದಿನೈದು ಏನೋ ಕಾಣಿಸುತ್ತೆ ಹಿಂದೆ ಒಬ್ರು ಲತಾ ಅಂತ ಒಬ್ರು ರಾಜು ಅಂತ ಅವರಿಬ್ರು ಲೀಡರ್ಸ್ ಅಂತ ಅವರು ಸೈಟ್ ಆದ್ರು ಅಂತ ಹೇಳಿ ನನಗೆ ಅವರು ಕೊಟ್ಟಿದ್ದ ಆ ಸಂದರ್ಭದಲ್ಲಿ ಇಲ್ಲ ಅದನ್ನ ಕೂಮಿಂಗ್ ಮಾಡುದ ಆಪ್ರೇಷನ್ ಪ್ರಾರಂಭ ಈ ಮಧ್ಯದಲ್ಲಿ ಇವ್ರದ್ದು ಮಾಹಿತಿ ಬರ್ತಾರೆ ಮಾಹಿತಿ ಬಂದಾಗ ಇವರು ಅಲ್ಲಿ ಓದ್ದಂಥ ಸಂದರ್ಭದಲ್ಲಿ ಊರನ್ನ ನಾವು ಹಾಗೆ ಬಿಟ್ಕೊಂಡು ಹೌದು ಅವ್ರು ಏನು ಮಾಡಿದ್ರು ನಡೀತದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅದಕ್ಕೋಸ್ಕರ ಆಗುತ್ತೆ ಘಟನೆ ಆಗಿದೆ ಬಿಟ್ರೆ ಬೇರೆ ಏನಿಲ್ಲ ಇಲ್ಲ ತನಿಖೆ ಮಾಡಬೇಕು ಹಾಗೆ ಇದೆಯೆಲ್ಲ ಕೆಲವರು ಮಾಧ್ಯಮದಲ್ಲಿ ಹೇಳಿದರು ಅರುವತ್ತು ಕೇಸ್ ಇದ್ದು ಅವನು ವೆಪನ್ ಕ್ಯಾರಿ ಮಾಡಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮುಖಂಡರಾಗಿರೋದನ್ನ ಆಗಿರೋದು ಯಾವ ದೃಷ್ಟಿಯಿಂದ ತನಿಖೆ ಮಾಡಬೇಕು ಅವು ಎಲ್ಲ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಿರ್ತಾರೆ ಅಂಥ ಸಂದರ್ಭದಲ್ಲಿ ಈಗ ಮರ್ಡರ್ ಮಾಡಿರೋನ್ನ ವೆಪನ್ ಕ್ಯಾರಿ ಮಾಡಿ ಏನು ಆಟೋಮ್ಯಾಟಿಕ್ ಮೆಷಿನ್ಗಳ ಸುದ್ದಿಗೋಷ್ಠಿ ಕರೆದಿದ್ದಾರೆ ಎಡಪಂಥಿಯರೆಲ್ಲ ಸಿದ್ದರಾಮಯ್ಯವ್ರಿಗೂ ಅಂದ್ರೆ ಬಿಜೆಪಿಗೂ ಕಾಂಗ್ರೆಸ್ಗೂ ಏನು ವ್ಯತ್ಯಾಸನೇ ಇಲ್ಲ ಅಂತ ಈ ಎನ್ಕೌಂಟರ್ ಬಿಜೆಪಿ ಪ್ರಶ್ನೆ ಬರಲಿಲ್ಲ ಇಲ್ಲಿ ಸೇಫ್ಟಿ ಪ್ರಶ್ನೆ ಮತ್ತು ಯಾವ್ದು ಯಾವ ಉದ್ದೇಶಕ್ಕಾಗಿ ಅವರು ನಕ್ಸಲ್ ಹೋಗಿದ್ದಾರೆ ಅದು ಮುಖ್ಯ ಆಗಿಲ್ಲ ಹಾಗಾಗಿ ನಾವು ನಮ್ಮ ಅವ್ರನ್ನೇ ಕೇಳಿದ ಸರೆಂಡರ್ ಆಗಿ ಅಂತ ಅವರ ರಿಲೇಟಿವ್ಸು ಕೂಡ ನೀವು ಅಪ್ಪ ಇದನ್ನೆಲ್ಲ ಅಂತ ಸೆರೆಂಡರ್ ಆಗಿ ಅಂತಲೂ ಕೂಡ ಕೇಳಿದ ಭದ್ರನು ಬರೆದಿದ್ದಾರೆ ಆದರೆ ಯಾವುದನ್ನೂ ಕೇಳಿಲ್ಲ ಅದರಿಂದ ಈಗ ಇವರಿಗೆ ಬಿ ಪಿ ಎಲ್ ಸಂಬಂಧಪಟ್ಟಂತೆ ಗೊಂದಲ ಜಾಸ್ತಿ ಆಗ್ತಿದೆ ಜನಗಳಿಗೆ ಮನವರಿಕೆ ಮಾಡುವಂತ ಪ್ರಯತ್ನ ಸರ್ಕಾರದಿಂದ ಆಗ್ತಾ ಇಲ್ಲ ಅಂತ ಈಗಾಗಲೇ ಡಿ ಸಿ ಗಳಿಗೆ ಎಲ್ಲ ತಿಳಿಸಿದ್ದಾರೆ ಸರ್ಕಾರದಿಂದ ಡಿ ಸಿ ಗಳಿಗೆ ಯಾವ ಉದ್ದೇಶಕ್ಕೋಸ್ಕರ ಮತ್ತು ಯಾವ ಮಾನದಂಡ ಇಟ್ಟುಕೊಂಡು ಈ ಕಾರ್ಡ್ಸ್ ಗಳನ್ನ ತೆಗೆಯೋದಕ್ಕೆ ಅಥವಾ ಕರೆಕ್ಷನ್ಸ್ ಮಾಡೋದಕ್ಕೆ ಹೊರಟಿದ್ದಾರೆ ಕೆಲವ್ರನ್ನ ಎ ಪಿ ಎಲ್ ಗೆ ತಂದಿದ್ದಾರೆ ಕೆಲವರು ತಪ್ಪುಗಳಾಗಿದ್ದು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಎಲ್ಲಾದರೂ ಒಂದು ವೇಳೆ ತಪ್ಪಾಗಿ ಏನಾದ್ರೂ ನೀವು ಮಾಹಿತಿಗಳನ್ನ ಗ್ರಹಿಸಿಕೊಂಡು ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಅದನ್ನ ರೆಸ್ಟೋರ್ ಮಾಡಿ ಅಂತ ಹೇಳಿ ಸರಿ ಮಾಡ್ತೀವಿ ಅಂತದನ್ನ ಮಾಡ್ತಾರೆ ಸರಿ ಮಾಡಕ್ಕೆ ಇವರೇ ಓಡಾಡ್ಬೇಕಲ್ಲ ಅನರ್ಹ ತೆಗೆಯೋದು ಸರಿಯಾದ ನಿರ್ಧಾರ ಸರ್ ಇದನ್ನ ಅಧಿಕೃತವಾಗಿ ಮಿನಿಸ್ಟರ್ ಕರೆದು ಹೇಳಿ ಇಂತಿಷ್ಟು ಅನರ್ಹ ಇದ್ದಾವೆ ಅಂತ ಹೇಳಿ ಹೇಳಿ ಇವತ್ತಿನಿಂದ ರದ್ದು ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಅಂತ ಈ ತರ ಪ್ರೊಸೆಸ್ ಆಗ್ಲಿಲ್ಲ ಯಾರು ಅಕ್ಕಿ ತಗೊಳಕ್ ಹೋಗಿದಾರೆ ಅವಾಗ ಗೊತ್ತಾಗಿದೆ ಕಾರ್ಡ್ ರದ್ದಾಗಿದೆ ಅಂತ ಅದು ಗೊಂದಲ ಆಗಿರುವಂತದ್ದು ತೀರ್ಮಾನ ತಗೊಂಡ ತಗೊಂಡು ಬೀದಿಗಳಿಗೆಲ್ಲ ತಿಳಿಸ್ಕೊಂಡು ಮಾಡಿದ್ದಾರೆ ಜನಗಳಿಗೆ ಮಾಹಿತಿ ಕೊಡೋದ್ರಲ್ಲಿ ಏನಾದರೂ ಒಂದಿಷ್ಟು ಡಬ್ಗಳಾಗಿರ್ಬೋದು ಅಥವಾ ವಿಳಂಬ ಆಗಿರ್ಬೋದು ಆದರೆ ಯಾರಿಗೆ ನಾವು ಕಾನೂನು ಬಾಹಿರವಾಗಿ ತೊಗೊಂಡಿರ್ತಾರೆ ಅಂಥವ್ರಿಗೆ ಮಾತ್ರ ನೀನು ರದ್ದು ಮಾಡುವಂಥದ್ದು ಪ್ರಕ್ರಿಯೆ ಎಷ್ಟ್ರೆ ಎಲ್ಲನೂ ಸರಿಯಾಗಿದ್ದರೆ ಕಾನೂನಿನ ಚೌಕಟ್ಟಿನಲ್ಲಿದ್ದರೆ ಯಾರಿಗೂ ರದ್ದು ಮಾಡೋದು ಈಗ ವಿಚಾರ ಇರೋದು ಅದರ ಜೊತೆ ಅನರ್ಹರ ಜೊತೆ ಅದರಹತಗೂ ಕೂಡ ಪಡಿತರ ಸಿಗ್ತಾ ಇಲ್ಲ ಸರ್ ಅರ್ಹರಿಗೆ ಸಿಗಲೇಬೇಕು ಅರ್ಹರಿಗೆ ಸಿಗಲೇಬೇಕು ಎನ್ಶೋರ್ ಏನಾದರೂ ತಪ್ಪುಗಳಾಗಿದ್ರೆ ಅದನ್ನ ಸರಿಪಡಿಸತಕ್ಕಂಥ ಕೆಲಸ ಸರ್ಕಾರ ಮಾಡುತ್ತೆ ಅಲ್ಲೊಂದು ಇಲ್ಲೊಂದು ಏನಾದರೂ ಅರ್ಹತೆ ಇರೋದ್ರದ್ದು ತೆಗೆದಿರ್ಬೋದು ನಾನು ಇಲ್ಲ ಅಂತ ಹೋಗೋದು ಅದನ್ನೇ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅದನ್ನ ತಕ್ಷಣ ಸರಿಪಡಿಸಿ ಅವರಿಗೆ ಮಾಮೂಲಿ ರೇಷನ್ಸ್ ಕೊಡೋ ರೀತಿಯಲ್ಲಿ ಮಾಡಬೇಕು ಕೆಲ ಶಾಸಕರು ಈಗ ಸಚಿವ ಸ್ಥಾನದ ಬೇಡಿಕೆಯನ್ನು ಇಡ್ಲಿಕ್ಕೆ ಶುರು ಮಾಡಿದ್ದಾರೆ ಯಾರು ರಿಷಫಲ್ ಆ ಥರದ್ದು ಏನಾದರೂ ಇದೆಯಾ ಸರ್ ಮಳವಳ್ಳಿ ಶಾಸಕರು ಮಾತನಾಡಿದ್ದಾರೆ ಬೆಳಗಾವಿ ಆಸೀಫ್ ಶೇಟ್ ಕೂಡ ಸುಪ್ರೀಂಕೋರ್ಟ್ ಆದರೆ ನಮಗೂ ಕೊಡಿ ಅನ್ನುವಂಥ ಡಿಮಾಂಡ್ ಮಾಡ್ತಾ ಇದ್ದಾರೆ ಚರ್ಚೆ ಇದೆಯಾ ಸರ್ ರಿಷಫಲ್ ಮಾಡೋ ವಿಚಾರ ನನಗೆ ಗೊತ್ತಿಲ್ಲ ಈಗ ಮುಖ್ಯಮಂತ್ರಿಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾರೆ ಆದರೆ ಅರ್ಹರೆ ಅರ್ಹತೆ ಇರ್ತಕ್ಕಂಥವರು ಶಾಸಕರು ಬಹಳಷ್ಟು ಜನ ಇದ್ದಾರೆ ಅವ್ರು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅವರು ಮೂರು ಮೂರು ಸಾರಿ ಎಲೆಕ್ಟ್ ಆಗಿರ್ತಾರೆ ಅವ್ರಿಗೂ ಅರ್ಹತೆ ಇದೆ ಸಾಮರ್ಥ್ಯ ಇದೆ ನಮಗೂ ಅವಕಾಶ ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಆದರೆ ಯಾವಾಗ ರೀಷಫಲ್ ಮಾಡ್ತಾರೆ ಅದು ಅಷ್ಟೇ ಗೊತ್ತಿಲ್ಲ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸಿ ಎಂಗೆ ಹೋಗ್ತಾ ಇದ್ದಾರೆ ಅಷ್ಟೇ ಹಾ ಹೋಗ್ತಾ ಇದ್ದಾರೆ ಅಲ್ಲಿ ಒಂದು ಸಹಕಾರಿ ಇಲಾಖೆದ್ದು ಒಂದು ಕಾರ್ಯಕ್ರಮ ಇದೆ ಅದಕ್ಕಾಗಿ ಹೋಗ್ತಾ ಹೋಗ್ತಾ ಇದ್ದಾರೆ ನನ್ನ ನಾವು ಮಾತಾಡುವವರು ಹೇಳಿದ್ವಿ ನಾನು ಗೊತ್ತಿಲ್ಲ ಲೋಕಾಯುಕ್ತ ಕಚೇರಿ ಅವರು ಬಾಂಬೆ ನೋಟಿಸ್ ಕೊಡದೇ ಇದ್ರು ಕೂಡ ನಿನ್ನೆ ರಾತ್ರಿ ಹೋಗಿ ಬಂದಿದ್ರು ಅಂತ ಮೈಸೂರು ಲೋಕಾಯುಕ್ತ ಪ್ರಭಾವ